ನಾವು ಅದು
ನಾವು ಬೇರೆ ರಾಜ್ಯದಲ್ಲಿ ಇದೆಯಲ್ಲ, ನಮ್ಮ ರಾಜ್ಯ ಕೊಡಿ ನಾವು ಕೇಳ್ತೀವಿ. ಬೇರೆ ರಾಜ್ಯದಲ್ಲಿ ನೂರು ಬರ್ತದೋ ನೂರ ಇಪ್ಪತ್ತು ನಮಗೆ ಬೇಕಲ್ಲ, ನಮ್ಮ ರಾಜ್ಯದಲ್ಲಿ ನಮ್ಮ ಸಿನಿಮಾಗಳು ಕೊಡಿ, ನಮ್ಮ ಪಾಲಿಸಿ ಅಷ್ಟೇ. ನಾವು ಅವರು ಬೇರೆ ರಾಜ್ಯ ಇಪ್ಪತ್ತು ಐವತ್ತು ಬರ್ತದೆ, ಎಪ್ಪತ್ತು ಇಪ್ಪತ್ತೈದು ಅಂತಾರೆ. ನಾವು ಅದು ನಮ್ಮ ಸಿನ್ ನಮ್ಮ ರಾಜ್ಯದಲ್ಲಿ ಇನ್ನೂರು ಸಿನಿಮಾ ಕೊಡಿ, ಆದರೆ ಇನ್ನೊಂದು ಇಪ್ಪತ್ತೈದು ಜಾಸ್ತಿನೇ ಕೊಡಿ, ಸರ್ಕಾರ ಮನವಿ ಮಾಡ್ತೀವಿ. ನಮ್ಮ ನಮ್ಮ ದುಡ್ಡನ್ನು ಅವ್ರು ಕೊಡೋದೇನಿಲ್ಲ, ಕೋಟ್ಯಾಂತರ ಟ್ಯಾಕ್ಸ್ ಕಟ್ ಕಟ್ಟಿಸ್ಕೊತಾರೆ, ಮನವಿ ಮಾಡ್ತೀವಿ. ಸರ್ಕಾರ ನಾವು ಹೇಳಿದ ತಕ್ಷಣ ಕೇಳೋಕೆ ಅವ್ರಿಗೂ ಅವರು ತುಂಬ ಎಲ್ಲ ಹತ್ರ ತಿಳ್ಕೊತಾರೆ. ತಿಳ್ಕೊಂಡು ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡ್ತೀವಿ, ಯಾವ ಕಾರಣಕ್ಕೂ ಅದನ್ನು ಎರಡನೇ ಮಾತಿಲ್ಲ. ಇನ್ನೂರು ಸಿನಿಮಾ ಮಿನಿಮಮ್ ಕೇಳ್ತೀವಿ, ಇನ್ನೂರ ಇಪ್ಪತ್ತೈದು ಕೇಳ್ತೀವಿ, ನಾವು ಇನ್ನೊಂದು ಐದು ಲಕ್ಷ ಜಾಸ್ತಿ ಕೊಡು ಅಂತ ಕೇಳ್ತೀವಿ, ಅದರ ಎರಡನೇ ಮಾತಿಲ್ಲ. ಅದು ತೊಂಬ ತೊಂಬತ್ಮೂರು ಕಾರ್ಯಕ್ರಮ ನಾವು ನಿರ್ಮ ನಮ್ಮ ವಾಣಿ ಅಧ್ಯಕ್ಷರು ಒಂದು ಸ್ವಲ್ಪ ರೂಪುರೇಷೆ ಅಂದ್ಕೊಂಡಿದ್ದಾರೆ, ಅದಿನ್ನೂ ಇಲ್ಲ.
ಕಾರ್ಯ
ಕಾರ್ಯಕಾರಿ ಸಮಿತಿ ತಿಳಿಸಿ ಏನೇ ಮಾಡಿದ್ರು ನಮ್ಮ ಕಾರ್ಯಕಾರಿ ಸಮಿತಿ ಮುಂದೆ ತಂದೆ ಮುಂದಕ್ಕೆ ಹೋಗೋದು. ತರದಲ್ಲಿ ಯಾಕೆ ನಾವು ನಾವು ಮಾತಾಡೋಕ್ಕೂ ಅವಕಾಶ ಇಲ್ವಾ? ನಾವು ವಾಣಿಜ್ಯ ಮಂಡಳಿಲಿ ಆಫೀಸ್ ಬರೋರು ಈ ಸಿ ಮಾತಾಡೋಕ್ಕೆ ಅವಕಾಶ ಇದೆ, ನಮ್ಮ ಅನಿಸಿಕೆ ಸಾವಿರ ಇದೆ, ಆದರೆ ನಮ್ಮ ಅನಿಸಿಕೆ ಅಲ್ಲ, ಇಡೀ ಕಾರ್ಯಕಾರಿ ಸಮಿತಿ ಅಂತಿಮ ತೀರ್ಮಾನ. ಇವರೇನು ತೀರ್ಮಾನ ಅಥವಾ ಅದಕ್ಕೆ ಎಲ್ಲರೂ ಭಾಗಿಯಾಗುತ್ತೆ. ಅದರಿಂದ ಯಾರು ಅದಕ್ಕೆ ಊಹಾಪ ಕೊಡೋದು ಬೇಡ. ಮೂವತ್ತೊಂಬತ್ತು ವರ್ಷ ಮಾಡ್ತಾರೆ ಕೋಟಿ, ಇಲ್ಲಿ ಏನು ಒಂದು ಲಿಮಿಟ್ ಇದೆ, ಅದನ್ನು ಬಿಟ್ಟು ಯಾರು ದಾ ಮೀರಲ್ಲ, ಮೀರೋಕ್ಕೂ ಅವಕಾಶ ಇಲ್ಲ. ಇಲ್ಲಿ ಇಡೀ ಕಾರ್ಯಕಾರಿ ಸಮಿತಿ ನಾವೇನೇ ಮಾತಾ ಯಾರೇನೇ ಮಾತಾಡಿದ್ರು ಕಾರ್ಯಕಾರಿ ಸಮಿತಿ ಬಂದೇ ಮುಂದೋಗೋದು. ಅದನ್ನು ಯಾರು ಅನ್ಯ ಭಾವಿಸ್ಬೇಡಿ. ಅವರಂತಾರೆ ಇವ್ರಂತಾರೆ ನೀವು ಕಿವಿ ಕೊಡಬೇಡಿ. ನೀವೇನಾದ್ರೂ ಬಂದು ಕೇಳಿ, ಈ ಮೀಟಿಂಗ್ ಇರ್ತದೆ, ಅವಾಗ ಕೇಳಿದಾಗ ಕ್ಲಿಯರ್ ಸಿಗುತ್ತೆ. ಅದು ನಾವು ಅಧ್ಯಕ್ಷರು ಮೊದಲು ಇಂಡಸ್ಟ್ರಿ ಏನದು ಅಂದ್ಕೊಂಡಿದ್ರು, ಅದು ಮಾಡಬೇಕೋ ಬೇಡ ಇನ್ನು ನಾವೇ ಇನ್ನೂ ತೀರ್ಮಾನ ಮಾಡಿಲ್ಲ.
ಹದಿಮೂರು ಕಾರ್ಯಕಾರಿ ಸಮಿತಿ ಇದೆ ಅವತ್ತು
ಕಾರ್ಯಕಾರಿ ಸಮಿತಿ ಕೂತ್ಕೊಂಡು ಮಾಡೋಕೆ ಬಜೆಟ್ ಏನಾದ್ರು ಆಗುತ್ತಾ, ಸರ್ಕಾರ ಏನೋ ಮನವಿ ಮಾಡೋದ ಕೇಳಬೇಕು ಅಂತಿದ್ರು. ಅದಿಲ್ಲ, ಇನ್ನು ಇನ್ನೂ ಅದು ರೂಪುರೇಷೆ ತೊಗೊಂಡಿಲ್ಲ. ಅದನ್ನ ಯಾಕೆ ನಮಗೆ ನೀವು ಯಾಕೆ ಯಾರು ಹೇಳಿದ್ರು ಗೊತ್ತಿಲ್ಲ. ನಾವು ನಾವು ಮಾತಾಡಿದ್ವಿ, ಒಂದು ಆಫೀಸ್ ಬರ ಮಾತಾಡಿದ್ವಿ.
ಉದ್ಯಮದ ಒಳಿತಿಗಾಗಿ ನಾವು ಮಾತಾಡ್ಕೊಂಡಿರೋದು, ಆಫೀಸ್ ಬೇರೆ
ಮೀಡಿಯಾದಲ್ಲಿ ಬಂದಿದೆ ಸರ್.
ಅದರಿಂದ ಹಾಂ ಅದು ಮಾಡಿದ್ರೆ ಇದು ಮಾಡ್ಬೇಕಾದ್ರೆ ಅವಶ್ಯಕತೆ ಇರ್ತದೆ, ಮಾಡಿದ್ರೆ ಹೇಳ್ತೀವಿ ಅವಶ್ಯಕತೆ ಇದೆಯಾ ಇಲ್ವಾ ಅಂತ.
ಮಾತಾಡ್ಕೊಂಡಿಲ್ಲ.
ನಾವು ಮಾಡಿದ್ರೆ ಇವಾಗ ಏನು ಹೇಳೋಣ
ಏನಕ್ಕೆ
ಫೈನಲ್ ಆದ್ಮೇಲೆ ನಿಮ್ ತೀರ್ಮಾನ ನಿಮ್ಗೆ ಗಮನ ತರುತ್ತೆ.
ಅಂತ್ಯ ಅಂತಿಮ ತೀರ್ ತಮ್ಮ ನಮ್ಮ ಫಸ್ಟ್ ಅಂತಿಮ ತೀರ್ಮಾನ ನಮ್ಮ ಇ ಸಿ ಕಮಿಟಿ ತತ್ತೀವಿ, ತಮ್ಮ ತಮಗೆಲ್ಲ ತಿಳಿಸ್ತೀವಿ.
ಮೇಡಮ್ ಅವರೇ ಮೇಡಮ್ ಅವರೇ ಒಂದು ವಿಚಾರ ಬಂದಿದೆ, ನಿನ್ನೆಯಿಂದ ನಾವು ಚರ್ಚೆ ಮಾಡಿದ್ದೀವಿ ಎಲ್ಲ ವಿಚಾರನೂ.
ಇಲ್ಲ ಇಲ್ಲ
ತೊಂಬತ್ಮೂರನೇ ಇಸ್ವಿದ್ದು ಏನಂದ್ರೆ ನಮ್ದು ಎಲ್ಲ ಸಿನಿಮಾದ ಗ್ರೂಪ್ಗಳು ತುಂಬಾನೇ ಇದಾವೆ. ಆ ಸಿನಿಮಾ ಗ್ರೂಪ್ನಲ್ಲಿ ಕಡಿಮೆ ಕಡಿಮೆ ಅಂದ್ರೆ ಪ್ರತಿ ಗ್ರೂಪ್ನಲ್ಲೂ ಸಹ ಈ ತೊಂಬತ್ಮೂರು ವರ್ಷದ ಕಾರ್ಯಕ್ರಮ ನಡೀತಿದೆ ಅಂದಾಗ ಯಾರೇ ಒಬ್ಬನೇ ಒಬ್ಬ ನಿರ್ಮಾಪಕ ಸದಸ್ಯ ಇರ್ಬೋದು, ವಿತರಕ ಇರ್ಬೋದು, ಅಥವಾ ಸಾಮಾನ್ಯ ವ್ಯಕ್ತಿ ಇರ್ಬೋದು, ಯಾರೂ ಸಹ ಈ ತೊಂಬತ್ಮೂರನೇ ವರ್ಷದ ಕಾರ್ಯಕ್ರಮ ಬೇಕು ಅಂತ ಯಾರೂ ಹೇಳಲಿಲ್ಲ. ಅದನ್ನು ಸಹ ನಾವು ಇಲ್ಲಿ ಲೆಟರ್ನಲ್ಲಿ ಕೊಟ್ಟಿದ್ದೀವಿ. ನಮ್ಮದು ನಿರ್ಮಾಪಕರಾಗಿ ನಮ್ಮ ಒಂದು ಇದನ್ನು ನಾವು ಕೊಟ್ಟಿದ್ದೀವಿ.
ಅದು ಮಾತಾಡೋದು ಮಾತಾಡ ಅಲ್ಲ, ಈಸಿ ಮಾತಾಡ
ತುಂಬಾ ಜನನು ಸಹ ನಾವು ಹೇಳಿದ್ವಿ.
ಮೊದಲನೇ ನಾಗೇಶ್ ನಾಗೇಶ್
ಈ ಸೀಟದ್ದು ಅವರದ್ದು ಅಫಿಷಿಯಲ್ ಆಗಿ ಅವ್ರು ತಗೊಳ್ತಾರೆ.
ಈಸಿ ಮಾತಾಡ
ನೀವು ಕಾರ್ಯಕಾರಿ ನೀವು
ಕಾರ್ಯಕಾರಿ ಸಮಿತಿ
ಹಾ, ಕಾರ್ಯಕಾರಿ ಕಾರ್ಯಕಾರಿನಲ್ಲಿ ಅವ್ರು ತಗೊಳ್ತಾರೆ.
ನಿರ್ಮಾಪಕರಾದ್ರೆ ನಾವ್ಯಾರು ಹೇಳಿದೀವಿ ಅಂತ ಅಲ್ಲ. ಮೊದಲನೇದಾಗಿ
ಕಾರ್ಯಕಾರಿ ಸಮಿತಿ
ನಾವು ಸಾಮಾನ್ಯ ಸದಸ್ಯರುಗಳಿಗೆ ನಾವು ಅದನ್ನು ನಮ್ಮ
ಇಲ್ಲ ಇಲ್ಲ ಮೊದ್
ಕಾರ್ಯಕಾರಿ ಸಮಿತಿಲಿ ತಿಳಿಸ್ತಾರೆ ಅದು ಏನು ಎತ್ತ
ಸಭೆಗಳಲ್ಲಿ ಲೆಟರ್ ಕೊಟ್ಟಿದ್ದೀವಿ.
ಮೊದಲನೇದಾಗಿ ಯಾರೇ ತಮ್ಮ ತಪ್ಪು ಗ್ರಹಿಕೆ ಮಾಡಬೇಡಿ. ಕಾರ್ಯಕಾರಿ ಸಮಿತಿ ಬಂದ ಮೇಲೆ ಎಲ್ಲ ತೀರ್ಮಾನ ಆಗೋದು. ನೀವು ನೀವು ಡಿಸಿಷನ್ ತಗೋಬೇಡಿ, ನೀವು ನೀವು ಅಂತಿಮ ಮಾಡಬೇಡಿ. ಗ್ರೂಪಲ್ಲಿ ಹೇಳಿದ್ರು, ಪಕ್ಕದವ್ನು ಹೇಳ್ದ, ಕಿವಿ ಕೊಟ್ಟ, ಅವೆಲ್ಲ ಕೇಳಬೇಡಿ. ಕಾರ್ಯಕಾರಿ ಸಮಿತಿ ಐತಲ್ವಾ, ಎಲ್ಲರೂ ಆಯ್ಕೆ ಮಾಡಿರಲ್ಲ, ನಿಮ್ಮ ತೀರ್ಮಾನ ಅಂತಿಮ ತೀರ್ಮಾನ.
ನೀವು ಹೇಳ್ದಾಗ ನಾವು ಕೇಳೋದು, ನೀವು ನಮ್ಮನ್ನು ಎಲೆಕ್ಟ್ ಮಾಡಿರೋದು. ಅದರಿಂದ ನಾವು ನಿಮ್ಮನ್ನು ಬಿಟ್ಟು ಏನು ಮಾಡಲ್ಲ. ಅದನ್ನು ಫಸ್ಟ್ ಆಫ್ ಆಲ್ ಯಾರು ಹೇಳಿದ್ರೆ ಇನ್ನು ಹೇಳಿ, ಯಾರಾದ್ರೂ ಹತ್ರ ಬಂದರೆ ಡೌಟ್ ಇದ್ರೆ ಕೇಳಿ. ಸುಮ್ಮ ಸುಮ್ಮನೆ ಬಂದು ಅವ್ರು ಹೇಳಿದ್ರು ಇಪ್ಪತ್ತೈದು ಗ್ರೂಪ್, ಎಪ್ಪತ್ತೈದು ಗ್ರೂಪ್, ಒಂದು ಸಾವಿರ ಗ್ರೂಪ್ ಇರಲಿ ಪಾಪ ಅವ್ರಿಗೆ ತಗ.
ಅದು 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 ಮೀಡಿಯಾದಲ್ಲಿ ಬಂದಿದೆ ಸರ್, ಚಿತ್ರಲೋಕದಲ್ಲೆಲ್ಲ ಹಾಕಿದ್ದಾರೆ, ಆಲ್ರೆಡಿ ಹಾಕಿದ್ದಾರೆ
ಹಾಂ, ಎಲ್ಲ ಹೇಳ್ತಾರೆ.
ಹಾಕ್ತಾರೆ ಎಲ್ಲ.
ಚಿತ್ರಲೋಕದಲ್ಲಿ.
ಯಾರೇನು ಬಗ್ಗೆ ಏನಿದೆ, ಯಾರೇನ
ಅಣ್ಣ ಅಣ್ಣ ಅಧ್ಯಕ್ಷರದ್ದು ಸ್ಟೇಟ್ಮೆಂಟ್ ಬಂದಿದ್ದೆ ಅಣ್ಣ ಅಲ್ಲಿ.
ಇಲ್ಲಮ್ಮ, ಕರೆಕ್ಟ್.
ಅಧ್ಯಕ್ಷರುಗಳು ಅಧ್ಯಕ್ಷರದ್ದು ಸ್ಟೇಟ್ಮೆಂಟ್ ಬಂದಿದೆ, ಈ ರೀತಿ ಮಾಡ್ತೀವಿ ತೊಂಬತ್ಮೂರನೇ ವರ್ಷದ್ದು ಅಂತ.
ಅಲ್ಲ, ಹೊಸ ಕಮಿಟಿ ಬಂದಿದೆ, ಹೊಸ ಕಮಿಟಿ ಚರ್ಚೆ ಮಾಡಿದ್ವಿ ಅಷ್ಟೇ. ಅದೇ ನಾವೇನು
ಲಿಂಕ್ ನೋಡ್ಬಿಟ್ಟು ಮಾತಾಡೋದು.
ಹ್ಞೂ, ನಮ್ಮ ಅಧ್ಯಕ್ಷರು ಹೇಳವ್ರೆ, ಕಮಿಟಿ ಹೇಳಿದ್ಯಾ?
ಕಮಿಟಿ ತೀರ್ಮಾನ, ಕಮಿಟಿ ಡಿಸಿಷನ್ ತಗೊಂಡು
ಕಮ್ ಇಲ್ಲ, ಕಮಿಟಿ ಹೇಳಿದ್ಯಾ?
ಅಧ್ಯಕ್ಷರಿಂದ ಬಂದಿದೆ ಅಣ್ಣ,
ಅಲ್ಲ
ಅನ್ಕೊಂಡಿದೀವಿ ಅಷ್ಟೇ, ಇನ್ನ
ಅಧ್ಯಕ್ಷರು ಹೇಳಿದ್ದಾರೆ ಮಾಡ್ತೀವಿ ಅಂತ.
ಮಂಜಣ್ಣ, ಕಮಿಟಿ ಹೇಳೋದಲ್ಲ ಮಂಜಣ್ಣ, ಈಗ ಆ ತೀರ್ಮಾನ ಇವ್ರು ಸಹಕಾರ ಬೇಕು ಅಂತ
ತೊಂಬತ್ಮೂರನೇ ವರ್ಷದ ಕಾರ್ಯಕ್ರಮದ ಬಗ್ಗೆ ನಿಮಗೇನಾದ್ರು ಮಾಹಿತಿ ಇತ್ತಾ? ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್
ಯಾರು?
ಕೇಳಿದ್ರು.
ಬಂದಿದೆ, ಮಾತಾಡಿ.
ನಾವೆಲ್ಲ ನೆಸೆಸಿಟಿ ಅಂತ ನಾವು ಹೇಳ್ತಾ ಇದೀವಿ.
ಅಲ್ಲ, ನಾವು ಹೇಳಿದ್ದಲ್ಲ ಅದು,
ಇಲ್ಲಿ
ಅಲ್ಲಲ್ಲ,
ಅಧ್ಯಕ್ಷರಿಂದ ಬಂದಿದ್ದು.
ಅರ್ಥ ಏನಿಲ್ಲ ಇಲ್ಲಿ.
ಇಲ್ಲಮ್ಮ, ನಮಗೆ
ನಮ್ ನಿಮಗೆ ಮಾಹಿತಿ ಬಂದಿಲ್ವಲ್ಲ?
ಇನ್ನು ಯಾವುದು
ನಮಗೆ ವಿನಾವಶ್ಯಕತೆ ಸುಮ್ಮನೆ ಗೊಂದಲ, ಸುಳ್ಳು ಸುಳ್ಳು ಇವೆಲ್ಲ ಬೇಡ. ಯಾಕೆ ಸುಮ್ಮ ಸುಮ್ಮನೆ ನಾವು ನಾವು ಗಾಜಿ ಮೇಲೆ ಕೂತ್ಕೊಂಡು ಕಲ್ಲು ಹೊಡೆಯೋದು ಬೇಡ, ಹೇಳಿದರೆ ಬೆಳೆದು ಬೇಡ.
ಒಬ್ಬೊಬ್ಬರು ಸದಸ್ಯರು ಮಾತಾಡಿರೋದು,
ಆದ್ರೆ ಮಾ ಕಾರ್ ಸರ್ ಅಧ್ಯಕ್ಷ ಹೇಳಿದರೆ ಹೇಳಿರ್ಬೋದು, ನಾವು ಕಮಿಟಿ ಇಲ್ವಾ, ನಾವಾದ ಮಾತ್ರ ನೀವು ಕಾರ್ಯಕಾರಿ ಸಮಿತಿ ಬರೋದು ಬರೋದಿಲ್ಲ.
ಕಾರ್ಯಕಾರಿ ಸಮಿತಿ ಬಂದಮೇಲೆ ಅದು ಫೈನಲ್.
ಯಾಕೆ ನೀವು ಹೇಳ್ತೀರಾ?
ಅವ್ರ ಅಭಿಪ್ರಾಯ ಹೇಳಿದರೆ ಬಿಡಿ ಮಂಜಣ್ಣ, ಅವರು ಸದಸ್ಯರು ಆಯ್ತು, ಬೇಡ ಅಂತ ಅವ್ರ
ಆ ಯಾರು?
ಒಬ್ಬೊಬ್ಬರು ಅಧ್ಯಕ್ಷರು ಹೇಳಿರೋದು.
ನಾನು ಫಸ್ಟೇ ಅಲ್ಲ, ಫಸ್ಟೇ ಕ್ಲಾರಿಟಿ ಕೊಟ್ಟಲ್ಲ, ಇಲ್ಲ ಅಂದಮೇಲೆ ಯಾಕೆ ಸುಮ್ಮನೆ?
ತೀರ್ಮಾನ.